ಎಲ್ಲರಿಗೂ ನಮಸ್ಕಾರ. ಶನಿಮಹಾತ್ಮ ದೇವಸ್ಥಾನಕ್ಕೆ ತೆಂಗಿನಕಾಯಿ ಒಡೆಯುವ ಸೇವೆ ಇಲ್ಲ. ಪಾವಗಡ ಶನಿಮಹಾತ್ಮ ದೇವಸ್ಥಾನದಲ್ಲಿ ಶ್ರಾವಣ ಮಾಸದಲ್ಲಿ ಬರುವ ಭಕ್ತಾದಿಗಳಲ್ಲಿ ಶನಿಮಹಾತ್ಮ ದೇವಸ್ಥಾನದ ಕಾರ್ಯಕಾರಿ ಸಮಿತಿಯ ಟ್ರಸ್ಟ್ ರವರು ತೆಂಗಿನಕಾಯಿ ಒಡೆಯುವ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ ಎಂದು ಹೇಳಿದರು. ಆದರೆ ತೆಂಗಿನಕಾಯಿ ಮಾರುವಂತ ಅಂಗಡಿಗಳು ಬರುವಂತ ಭಕ್ತಾದಿಗಳನ್ನು ನಾಲ್ಕು ತೆಂಗಿನಕಾಯಿಗಳಿಗೆ ನಾನ್ನೂರರಿಂದ ಐನೂರು ರೂಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ ಎಂದು ಭಕ್ತಾದಿಗಳು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ತೆಂಗಿನಕಾಯಿ ಒಡೆಯದಿದ್ದರೆ ನಿಮಗೆ ಶಾಪ ಆಗುತ್ತದೆ ಎಂದು ಭಕ್ತಾದಿಗಳಲ್ಲಿ ಅಪನಂಬಿಕೆಯನ್ನು ಹುಟ್ಟಿಸಿ ಕೆಲವೊಂದು ಮಾತುಗಳನ್ನು ಆಡುವ ಮುಖೇನ ಭಕ್ತಾದಿಗಳಲ್ಲಿ ಭಯವನ್ನು ಹುಟ್ಟಿಸಿ ತೆಂಗಿನಕಾಯಿಯನ್ನು ತೆಗೆದುಕೊಳ್ಳುವಂತೆ ಮಾಡುತ್ತಿದ್ದಾರೆ ಎಂದು ಸ್ವತಃ ಭಕ್ತಾದಿಗಳೇ ಹೇಳಿಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಭಕ್ತಾದಿಗಳು ವಿನಂತಿಸಿಕೊಂಡಿದ್ದಾರೆ. ವರದಿ ಮಾರುತಿ, ಎಂಎಸ್ ಮೀಡಿಯಾ.
టెంకాయలు తీసుకున్నాము. పూజ సామాన్లకి రెండు వందల రూపాయలు, మొత్తం ఐదు వందల రూపాయలు ఖర్చు పెట్టాను. ఇక్కడికి వచ్చిన తర్వాత టెంకాయలు కొట్టలేదు అంటున్నారు.
కుప్పేసుకుంటే కూడా మీకేం లాస్ అయ్యేదిలే, మా భోజనం ఉపయోగిస్తారు.
ఆ టెంకాయలు దేవస్థానానికి పోయి వాళ్ళకి టెంకాయలు కొట్టనివ్వడం లేదు.
ದೇವಸ್ಥಾನಕ್ಕೆ.
ತೆಂಗಿನಕಾಯಿ ಕೊಟ್ಟಿದ್ದಾರೆ ನಿಮಗೆ? ಎಷ್ಟು ಕೊಟ್ಟಿದ್ದಾರೆ?
ಎರಡು ಕಾಯಿ ಮತ್ತೆ ಅವೆಲ್ಲ ಪೂಜೆ ಐಟಮ್.
ಹಾಂ, ಹೌದಾ? ಅಷ್ಟೇ? ಎಷ್ಟು ತಗೊಂಡಿದ್ದಾರೆ? ಇನ್ನೂರು ರೂಪಾಯಿ ತಗೊಂಡಿದ್ದಾರೆ. ಎಲ್ಲಿ ಅಂಗಡಿ? ಅಲ್ಲಿ ಹೋಗೋಣ ಬಾ.
ನಮಸ್ಕಾರ, ನಾನು ನಮಸ್ಕಾರ, ನಾನು ಈ ದಿನ ಶ್ರಾವಣ ಶನಿವಾರದಲ್ಲಿ ಫಸ್ಟ್ ವಾರದಲ್ಲಿ ಶನಿಮಹಾತ್ಮ ದೇವಸ್ಥಾನಕ್ಕೆ ಬಂದಿದ್ದೀನಿ.
ಜೋರಾಗಿ ಮಾತಾಡು. ಹ್ಞೂ ಹ್ಞೂ
ತೆಂಗಿನಕಾಯಿ ಬಂದು ಇನ್ನೂರು ರೂಪಾಯಿ ತಗೊಂಡಿದ್ದಾರೆ.
ಹ್ಞೂ
ಮತ್ತೆ ಗುಂಡೋಡ್ಸಕ್ಕೆ ಹೋದಾಗ ಟೋಕನ್ ನಂಬರ್ ಎಪ್ಪತ್ತ್ಮೂರು, ಅದರಲ್ಲಿ ನೂರ ಐವತ್ತು ರೂಪಾಯಿ ನಮ್ಮ ಕಡೆಯಿಂದ ತ- ಇಸ್ಕೊಂಡಿದ್ದಾರೆ.
ಹಾಂ ಹಾಂ
ಅಲ್ಲಿ ಹೇಳ್ತ ಮೈಕ್ ಅನೌನ್ಸ್ಮೆಂಟ್ ಮಾಡ್ತಾ ಇರೋದು ಕೇವಲ ಎಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಕೊಡು ಅಂತ ಹೇಳ್ತವ್ರೆ.
ಹ್ಞೂ
ನಮ್ಮ ಹತ್ರ ಐವ- ಎಪ್ಪ ಐವತ್ತು ರೂಪಾಯಿ ಕೊಟ್ರು ಕೊಡಿ ಕೊಡಿ ಅಂತ ಇಸ್ಕೊಂಡು ನೂರೈವತ್ತು ರೂಪಾಯಿ ಇಸ್ಕೊಂಡಿದ್ದಾರೆ ಸರ್.
ಹ್ಞೂ ನಿಮ್ದು ಯಾವೂರಿಂದ ಬಂದಿರೋದು ನೀವು?
ನಮ್ಮದು ಜೀಳಕುಂಟೆ, ಗೌರಿಬಿದನೂರು ತಾಲೂಕು, ನಗರಗೆರೆ ಹೋಬಳಿ, ಚಿಕ್ಕಬಳ್ಳಾಪುರ ಡಿಸ್ಟಿಕ್.
ಜಿಲ್ಲಾ ಕುಂಟೆ. ಹಾಂ, Okay okay. The.